ಆಗಲಿ.
ಅಮ್ಮ, ಇದನ್ನೆಂತ ಮಾಡುದಮ್ಮ?
ಬೂದಿ ಹಾಕ್ಬಿಡು ಮಗ.
ಆ ಬೂದಿ ಹಾಕಿ.
ಹೌದಾ? ಪ್ರಕಾಶ್ ಭಟ್ರು ಬಂದು ತಿಂದ್ರೆ ಹೇಗಪ್ಪ? ಒಂದು ವರ್ಷಕ್ಕೆ ಒಳ್ಳೆ ಫಲ.
ಇನ್ನು 4 ವರ್ಷ ಅವ್ರ ಮರದ ಕಟ್ಟೆ ಗೊಬ್ಬರ ಹಾಕಬೇಡ. ಯಾರನ್ನು ಕೇಳಿ ಯಾರ ಹತ್ರನವರು ನನಗೆ ಕಳಿಸಿಕೊಟ್ಟೆ? ಯಾವ ಭಕ್ತನನ್ನು ಕಳಿಸಿಕೊಟ್ಟೆ ಹೇಳು.
ಅವನು ಸಾಯಲಿ ಅವ. ಅಲ್ಲ, ಅವನು ತುಳಿಬೇಕನ್ನುವಾಗಲೇ ಮುಂದೋಗಿ ಸಾಯ್ತಾವ. ಅಯ್ಯೋ ಅಯ್ಯಪ್ಪ. ಏನ ಎಂತ ನೀನು?
ಹ್ಮ್ ಹ್ಮ್ ಯಾವ ಭಕ್ತನ ಕಳಿಸಿಕೊಟ್ಟೆ?
ಮುಸುಳು ಹೊಡೆದ್ಬಿಡುವೆ.
ಹಾ, ಯಾಕಮ್ಮ?
ನೀನು ಯಾರಿಗೆ ಬೈದ್ರು ನಾ ಸಹಿಸ್ಕೊಳ್ಳುತ್ತೆ.
ಹಾ.
ಬ್ರಾಹ್ಮಣರಿಗೆ ಬಟ್ಟೆ ಇಟ್ಟ ಹೇಳ್ಬಾರ್ದು, ಗೊತ್ತಾಯ್ತಲ್ಲ?
ಯಾಕಮ್ಮ?
ಮಾತಾಡ್ತಾ ಅವ್ರು ಯಾರಿಗೇನು ಗೊತ್ತ ನಿನಗೆ?
ಯಾರು?
ಆ ಬಟ್ಟೆ ಹೇಳ್ತಿಲ್ಲ.
ಹಾ.
ಆ ಭಟ್ರು ನಮ್ಮಲ್ಲಿ ಬರ್ದೇ ಇದ್ರೆ ನೀ ಹುಡ್ತಿದ್ಯಾ?
ಹಾ.
ಅಲ್ಲ, ನಮ್ಮಲ್ಲಿ ಬಂದದ್ದು ರಮೇಶ್ ಭಟ್.
ರಮೇಶ್ ಭಟ್ರು ಅವರೇ. ಹಾ, ಹೇಗೆ ಹುಟ್ಟಿವ?
ಅಮ್ಮ, ನಾ ಭಟ್ರು ಬಂದ್ರ ಮೇಲೆ ಹುಟ್ಟಿದ್ದ?
ಅಲ್ಲ, ರಮೇಶ್ ಭಟ್ ಎಲ್ಲ ಹುಟ್ಟಿದ್ದು.
ಮೊದಲೇ ಗೊತ್ತಿದ್ರೆ ಒಂದು ಜನಿವಾರ ಆದ್ರೂ ಹಾಕತಿರ್ತಿದ್ದೆ.
ನಿನ್ನ ಕರ್ಮ. ಎಂತ ಮಾತಾಡ್ ಸಾಹಿತ್ಯ ಮಾರಾಯ. ಬಾ ಬಾ ಬಾ. ಎಂತಾಯ್ತ ಇವಂಗ? ಕರ್ದದ್ ನಾನಲ್ವ ಅವನ್ನ?
ಹೌದಮ್ಮ.
ನೀ ಯಾಕೆ ಮೇಲ್ ಮುಂದ್ರಾಗ ಮಾಡ್ತೆ?
ಆಗಲ್ಲಮ್ಮ.
ಹಾ.
ನೋಡ್ದ್ಯಾ?
ಹಾ.
ನಮ್ಮಲ್ಲಿ ಚಿನ್ನದ ಕೊಡಪಾನ ಉಂಟು, ತಾಮ್ರದ ಕೊಡಪಾನ ಉಂಟು, ಬೆಳ್ಳಿದುಂಟು.
ಹೌದು. ಉಂಟು. ಉಂಟು.
ಇವ್ರು ನೋಡಿ ಹೊಟ್ಟೆ ಕೊಡಪಾನ ಇಟ್ಕೊಂಡು ಬಂದಿದ್ದಲ್ಲ, ಯಾರು ಮರ್ಯಾದೆ ತೆಗಿಲಿಕ್ಕೆ?
ಇಲ್ಲಿ ಯಜಮಾನ ಯಾರು?
ನಾನೇ.
ಈ ಎಟ್ಟೆ ಯಜಮಾನಿಕೆಗೆ ಹೊಟ್ಟೆ ಕೊಡ್ಪಾನ ಸಾಕು ಅಂತ ಮಾತಾಡಿ.
ಆಯ್ತು.
ಇಲ್ಲ, ಇಲ್ಲ, ಇಲ್ಲ. ನಾಳೆ ಅವ್ರ ಹತ್ರ ಬಯಸ್ಕೊಂಡ್ರೆ ಆಯ್ತು ನಾವು.
ಅಶ್ವತ್ಥ ಕಟ್ಟೆಯಲ್ಲಿ ನಾಗನ ಪ್ರತಿಷ್ಠೆ ಮಾಡಿ ಕುಡಿಸಲಾಗುಂಟು.
ಹಾಂ.
ಅವರು ಮಾತನಾಡಿಸುವುದನ್ನ ನಾನು ಮುಂದೆ ಹೋಗುವಾಗಿಲ್ಲ.
ಹ್ಞೂ.
ಅವ್ರು ಎಲ್ಲಿವರೆಗೆ ಮಾತನಾಡ್ತಾರೋ ಅಲ್ಲಿವರೆಗೆ ಇಲ್ಲೇ ಇರ್ತೇನೆ. ನೋಡ್ತೇನೆ ಏನಾಗ್ತದೆ ಅಂತ.
ಓಯ್, ಮನೆ ಯಜಮಾನ, ಮನೆಗೆ ಯಾರು ನೆಂಟರು ಬಂದಿದ್ದಾರೆ.
ಅಪ್ಪ. ಹೌದಲ್ಲ ಭಗವಂತೆ, ಆಗಿಂದ ಗೆಜ್ಜೆ ಶಬ್ದ ಕೇಳ್ತಾ ಉಂಟು.
ಗೆಜ್ಜೆ ಗೆಜ್ಜೆ.
ಬಹುಶಃ ಚಿಕ್ಕಳದೇ ಇರ್ಬೋದು. ಎಷ್ಟು ಮನೆ ಭಟ್ರು ಹೇಳಿಕ್ಕಾಗುದಿಲ್ಲ, ಹೇಳುದಲ್ಲ. ಚಿಕ್ಕಳದವ್ರು ಹೌದಾಗಿರ್ಬೇಕಾದ್ರೆ ತುಂಬಾ ಗೆಜ್ಜೆ ಶಬ್ದ ಕೇಳ್ತಿರ್ಬೇಕು.
ಹಾಂ.
ಯಾರಿರ್ಬೋದು?
ಓಯ್, ಚಿಕ್ಕಮಗಳೂರು.
ಹ? ಮತ್ತೆ?
ಹೆಣ್ಣು ಹೆಣ್ಣು.
ಹೆಣ್ಣು ಬಂದದ್ದ?
ಹಾಂ.
ನೀವು ಮತ್ತೆಲ್ಲ ಇದ್ರಿ.
ನಿಮ್ಮನೆ ಬಾಬು ನಮ್ಮ ಮಾತಾಡ್ಸೋಣ. ಮತ್ತೆ
ನಮ್ಮನೆಲ್ಲ ಮಾತಾಡ್ಸುವ ಮನೆ ಯಜಮಾನ.
ಬಂದ್ರ.
ಹಾ, ಬರ ಬರ.
ಹಾಂ.
ನಾ ಮಾತಾಡ್ತೇನೆ.
ನಿಮ್ಮವ್ರಿಗೆ ಮಾತಾಡ್ತಿಲ್ಲ. ಎಂತ ಎಂತ
ಬಾಯಿಗೆ ಹೋದವೆಲ್ಲ ನಮ್ದಿದ್ದಾರೆ. ಏನು
ಎಂತ ಆಯ್ತಲ್ಲ
ಇದು ನಮ್ಮ ಬೈಕಿದೆ.
ನಿಮ್ಮ ಸಂಬಂಧ?
ಹೌದಪ್ಪ. ನನ್ನ ಹೆಂಡತಿ ಅಕ್ಕ, ನನ್ನ ಹೆಂಡತಿ ಅಕ್ಕ,
ಹೌದು, ಎಂತ ಮಾತಾಡ್ತಿದ್ದೀರಿ?
ಇದು ನನ್ನ ಹೆಂಡತಿಯ ಅಕ್ಕ.
ಓ, ನಿಮ್ಮ ಹೆಂಡತಿಯ?
ಹೌದು, ಇವಳು ಗಂಡ ಉತ್ತಂಡ ಎನ್ನುವವ ಪಾಪ ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದ.
ಹೌದಾ? ಹೌದಾ?
ಹೌದವ.
ಹಾ.
ಇವಳು ಪಾಪ ತನ್ನ ಮಗನ ಪ್ರಾಯದ ಕೃಷ್ಣನೊಟ್ಟಿಗೆ ಊರು ತುಂಬ ಸುತ್ತು ಬರ್ತಾ ಇದ್ದ. ಇವಳೊಟ್ಟಿಗೆ
ಹಾ, ಮನೆ ಬಂದವನ್ನ ಹಾಗೆ ನಿಲ್ಸುದ?
ಹಾಗಂತ ನಾ ಇವಳನ್ನು ಮಾತಾಡ್ಲಿಲ್ಲ ಅಂತಾದ್ರೆ ಮತ್ತೆ ಅಮ್ಮ ಮತ್ತೆ ಬೈದ್ರು ಬೈಬೋದು.
ಅದೇ
ಮನೆ ಬಾಗಿಲಿಗೆ ಯಾರು ಬಂದ್ರು ವಿಷಯ ಅಮ್ಮನಿಗೆ ಗೊತ್ತಾಗ್ಬೇಕಲ್ಲ.
ಮನೆ ಯಜಮಾನ ನೀನು, ಮಾತಾಡು ಮಾತಾಡು.
ಆ ಮನೆ ಯಜಮಾನ ನೋಡುವ, ಅಮ್ಮನನ್ನು ಕರೆದು ಒಂದು ಮಾತು ಹೇಳ್ತೆ. ಅಮ್ಮ, ಅಮ್ಮ ಕೇಳಲಿಲ್ಲ.
ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ ನೋಡಿ ನಿನಗೆ.
ಯಾಕಮ್ಮ?
ಕಂಗಳು ಬಿಸಿ ಮಾಡಿಟ್ಟಿದ್ನ ಸರಿ ಮುಕ್ಕದೆ ಜಗಳ ಮೇಲೆ ಕೂತ್ಕೊಂಡು ವಾ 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 ಅಂತ ಶುರು ಮಾಡಿದೆ. ಒಳ್ಳೆ ಬಾಯಾರಿಕೆ ಅದು ಎಮ್ಮೆ ಕುಗ್ದ ಹಾಗೆ ಜೀವ ಹೋಗ್ತದ ನಿನ್ಗೆ.
ಹಾಗಲ್ಲಮ್ಮ, ಮೊದ್ಲು ಮೆಲ್ಲ ಕರೆದೆ, ನಿನ್ ಕೇಳಲಿಲ್ಲ, ಆಮೇಲೆ ಒಬ್ಬೆ ಹೊಟ್ಟೆ.
ಎಂತದ್ದ? ಹಾ ಹಾ ಹಾ, ಯಾಕೆ?
ಅಮ್ಮ ಇಲ್ಲಿ ನೋಡಮ್ಮ, ಇದು ಬೆಳ್ಳು.
ಏನ ಯಾವುದು ಮಗ ಇಷ್ಟೊತ್ತೆಲ್ಲಿಟ್ಕೊಂಡಿದ್ಯಾ? ನಿನಗೊಂದು ಕೆಟ್ಟ ಅಭ್ಯಾಸ ಉಂಟು ಮಾರ್ರೆ.
ಹೌದು,
ಎಲ್ಲ ಅಂದ್ರೆ ನೋಡ್ಲಿಕ್ಕಿಲ್ಲ, ಅಲ್ಲಿ ಸಿಕ್ಸ್ಕೊಂಡು ಮಾಡ್ಕೊಂಡು ಕಡೆಗೆ ಅಮಾನವಾಯ್ತು ಹೇಳ್ಕೊಳ್ತೇನೆ ನೀನು.
ಅದಲ್ಲಮ್ಮ, ಬೆಳ್ಳು ತುದಿ ನೋಡಮ್ಮ.
ಮತ್ತೆ ಕರ್ಮ, ಎಷ್ಟು ಬಾರಿ ಬಡ್ಕೊಂಡಿದ್ದೆ, ಉಗುರು ಬೆಳೆಸಿ ಸಾಯಬೇಡ, ಹಾಗೆ ಬೆಳೆಸಿದ್ರೆ ಅದರಲ್ಲಿ ಕಲ್ಮಶ ಹೋಗ್ತದೆ, ಊಟ ಮಾಡೋ ಹೊಟ್ಟೆ ಹೋಗಿ ಆರೋಗ್ಯ ಹಾಳಾಗ್ತದೆ ಅಂತ ಹೇಳಿಲ್ವಲ್ಲ.
ಅದಲ್ಲಮ್ಮ, ನಾ ಬೆರಳು ತೋರಿಸುವ ದಿಕ್ಕಿನತ್ತು ನೋಡು.
ಮತ್ತೆಂತಕ್ಕೆ ನಾನು ಆ ಕಡೆ ನೋಡ್ತಾ ಹೋಗ್ಬೇಕಾ?
ಹೌದಮ್ಮ, ಇಲ್ಲ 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 ನೋಡಮ್ಮ.
ಎಂತ ಯಾರು ಮಾರ್ರೆ
ಹಾ ಹಾ, ಆಗಲಿ ಆಯ್ತು. ಹಾ, ಅಯ್ಯೋ ದೇವ್ರೇ.
ದೇವ್ರೇ, ಸತ್ಯ ಸತ್ಯ. ಹಾಗೆ ಬಿಡಬೇಡ,
ಅಮ್ಮ, ಇದನ್ನೆಂತ ಮಾಡುದಮ್ಮ?
ಬೂದಿ ಹಾಕಿಬಿಡು ಮಗ.
ಆ ಬುದ್ಧಿ ಯಾಕೆ?
ಹೌದಾ? ಪ್ರಕಾಶ್ ಆಂಟಿ ಬಂದು ತಿಂತಾರೆ ಹಾಕಿ ಬಾ.
ಒಂದು ವರ್ಷಕ್ಕೆ ಒಳ್ಳೆ ಫಲ.
ಇನ್ನು 4 ವರ್ಷ ಒಬ್ರು ಮರನ್ ಕಟ್ಟೆ ಗೊಬ್ಬರ ಹಾಕಬೇಡ.
ಎಲ್ಲ ಉಗ್ದಿರು ನುಂಗುದು ಯಾವಾಗ?
ಸಾವರಿಸಿಕೊಳ್ಳಿ ಅತ್ತೆ, ಸಾವರಿಸಿಕೊಳ್ಳಿ.
ನಾವು ಸಾವರ್ಸುದು ಬೇಡ, ಸಾವೇ ನಮ್ಗೆ ವರ್ಷ ಉಂಟೀಗ. ಯಾವಾಗ ಕರ್ಕೊಂಡು ಹೋಗುದು ಅಂತ.
ಅಯ್ಯಯ್ಯೋ,
ಮತ್ತಿನ್ನೆಂತ ನಾವು ಸಾವರಿಸಿಕೊಳ್ಳುವುದು?
ಸುಧಾರಿಸಿಕೊಳ್ಳಿ ಅಂತೆ.
ಹಾಗೆ ಮಗ ಸುಧಾರಿಸ್ಕೊಳ್ಬೇಕು. ನನಗೆ ಕೂಡುವುದಿಲ್ಲ ಅಂತ ನಂಗೆ ಗೊತ್ತುಂಟು ಮಗ. ಕೆಲವೊಮ್ಮೆ ಹಾಗೆ ಆಗ್ತದೆ ಅದು. ಹೊಸ ಪರಿಸರ ಬಂದವರು ನಮ್ಮವರೇ ಆದಾಗ ನಮ್ಮ ಮಾಡಬೇಕು ಅಂತ ಮನಸ್ಸಿಲ್ಲದೆ ಇದ್ರು ಅದು ಆಗಿ ಹೋಗುವುದು. ಕೆಲವೊಮ್ಮೆ ಕ್ಷೇತ್ರ ಗುಣ ಅಂತಿರ್ತದೆ. ನಮ್ಗೆ ಅದು ಸೇನೆ ಕೂಡದೆ ಇದ್ರು ಇವತ್ತೇನೂ ಮಾಡ್ಲಿಕ್ಕೆ ಆಗದ ಲೆಕ್ಕ ಹಾಕಿದ್ರು ಅಲ್ಲಿ ಹೋದಾಗ ಅದು ಆಗಿ ಹೋಗ್ತದೆ ಅಂತ ಆದ್ರೆ ಅದು ಕ್ಷೇತ್ರ ಮಹಿಮೆ ಅಂತ ಅರ್ಥ.
ಇದು ಆಗಿ ಹೋಗುದು.
ಖಂಡಿತ ಹೌದು.
ಹೌದಾ?
ನಾ ಆವಾಗ ಬರುವಾಗ ನಾ ಹೇಳಕ್ಕೂ ಇಲ್ಲ ಮಾಡಿದ್ರು, ಆದ್ರೆ ಹಾಗೆ ಆಗಿಲ್ಲ ಮಗ. ದೇವ್ರ ಕೈ ಬಿಡಲಿಲ್ಲ ನೋಡು.
ಹೌದಾ?
ಅದು ಹಾಗೆ ಯಾವಾಗ ಸರಿ ಇರ್ಬೇಕು, ನಿಷ್ಠೆ ಇದ್ರೆ ಎಲ್ಲೂ ತೊಂದರೆ ಆಗುದಿಲ್ಲ.
ಪ್ರಾಮಾಣಿಕತೆ ಬೇಕು
ನಮ್ಮ ನಮ್ಮ ನಾವು ಮಾಡುವ ಉದ್ಯೋಗದಲ್ಲಿ ಪ್ರಾಮಾಣಿಕತೆ ಬೇಕು, ಆಗ ದೇವರು ಕೈ ಹಿಡಿತಾರೆ.
ಅಲ್ಲವಾ? ಹೌದಾ?
ಇಲ್ಲಿ ಮಗ ಮಗ ಅಂತ
ಸರಿಪಡಿಸಿಕೊಳ್ಳಿ, ಸರಿ ಜಾರ್ತದಲ್ಲ ಇದು.
ಬೇರೆ ನಮ್ದೆಲ್ಲ ಜಾರಿದ್ದೆಷ್ಟು ಬಿಟ್ಟದೆ ಎಷ್ಟು ಮಗ.
ಹಾ,
ನಮ್ದೆಲ್ಲ ಯಾರು ನೋಡ್ತಾರೆ ಅಂತ ಬೇಡವಾ?
ನೋಡುದಿಲ್ವಾ?
ಇಲ್ಲಪ್ಪ, ನಮ್ಮನ್ನು ನೋಡುದಿದ್ರು ನಮ್ಮಷ್ಟೇ ವಯಸ್ಸಾದ ಮುದುಕರೇ ನೋಡ್ಬೇಕು ಬಿಟ್ರೆ ಹುಡುಗರ ಮಕ್ಕಳು ಹಾಗೂ ನೋಡುದಿಲ್ಲ. ಅವರು ಸರಿ ಕಾಣುವುದಿಲ್ಲ, ನಮ್ಗೆ ವಿಶ್ವಾಸ ಉಂಟು. ನಮಗೆ ಜಾರು ಹೋಗಿ ಪಕ್ಕದ ಹುಡುಗರಿಗೆ ಗೊತ್ತಾಗಿ ಅವ್ನು ನಗಾಡ್ದಾಗ ಇವ್ರು ಕೇಳ್ಬೇಕು ಅವ್ರ ಹತ್ರ, ಎಂತ ನಗಾಡ್ತಿದ್ಯೋ? ಆಗ ಹುಡುಗ ಹೇಳ್ಬೇಕು ಮುದುಕಿ ಜಾರು ಹೋಯ್ತು ಅಂತ. ಹೌದಾ, ಹೌದು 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 ಅನ್ಬೇಕು ಬಿಟ್ರೆ ಅವ್ರಿಗೆ ಕಾಣುವುದಿಲ್ಲ.
ಹೌದಾ?
ಜಾಗ್ರತೆ ಮಾಡ್ಬೇಕಾದ್ ಯಾರು?
ಯಾರು?
ನೀವು ನಿಮ್ಮಂತವ್ರ ಮಗ. ಯಾಕೆ ನಮ್ಮದೆಲ್ಲ ಬೇಡಿಕೆ ಮುಗಿಯಿತು, ಅದು ವಯಸ್ಸಾಯಿತು ಅಂತ.
ಯಾಕೆ? ಹಾ,
ನೀವು ಹಾಗೆಲ್ಲ ಬಹಳ ಬೇಡಿಕೆ ಇದ್ದವರು, ನೀವು ಸ್ವಲ್ಪ ಜಾಗ್ರತೆ ಜಾರಿ ಬಿಡಬಾರ್ದು, ಜಾಗ್ರತೆ ಮಾಡಿ.
ಆಯ್ತು ಆಯ್ತಾಯ್ತು ಅತ್ತೆ.
ಹೌದು ಮಗ ರಾಧಾ, ಆಹಾ, ಬಹಳ ಸಂತೋಷ ಆಯಿತು ಮಗ.
ಹಾ, ಯಾಕೆ?
ಯಾಕೆ ಎಷ್ಟು ಸಮಯ ಆಯ್ತೆ ತಂಗಿನ ಮದುವೆ ಮಾಡಿಕೊಟ್ಟು ಈ ಕಡೆ ಬರಲೇ ಇಲ್ಲ.
ಕೆಲವು ಸಮಯ ಆಯಿತು. ಹಾ, ಏನು?
ಯಾವ ಮಾತು ಗೊತ್ತ ನಿಮಗೆ? ಬಂಧುಗಳ ಮನೆಗೆ ಬಂದು ಹೋಗ್ತಾ ಇರ್ಬೇಕಂತೆ, ಆಗ ಬಾಂಧವ್ಯ ಉಳಿತದೆ.
ಹಾ ಹಾ, ನೀರು ಹೌದು.
ಬಳಸದೇ ಇದ್ರೆ ಬಾವಿ ನೀರು ಹಾಳಾಗ್ತದೆ. ನಿಮ್ದು ಹಾಗೆ ಆಯ್ತು. ಈಗ ನಾವು ನೆಂಟರಿದ್ದೇವೆ, ತಂಗಿ ಮದುವೆ ಮಾಡಿಕೊಟ್ಟಿದ್ದೀರಿ, ಅದು ಯಾವುದು ನೆನಪಿಲ್ಲದೆ ಈಗ ಅಪರೂಪವಾಗಿ ಬರುವುದೇನೆ?
ಹಾ, ನೆನಪುಂಟು, ಬರ್ಲಿಕ್ಕೆ ಆಗ್ಲಿಲ್ಲ ಅತ್ತೆ.
ಹ, ಇರ್ಲಿ, ಈಗ ನೆನಪಾದ ಕಡೆ ಬಂದಿಯಲ್ಲ, ಸಂತೋಷ ಆಯ್ತು ಮಗ.
ಹೌದು. ಹಾ ಹಾ, ಗುಣವತಿ.
ಇದು ನಿಮ್ಮಮ್ಮ ಕುಂತತ್ತೆ ಹಾಗಿದ್ರೆ ಹೌದು.
ಹಾ, ಚೆನ್ನಾಗಿದ್ದಾಳೆ.
ಸುಮ್ಮನೆ ಅವಳಿಗೆ ಆರೋಗ್ಯ ಸರಿ ಇಲ್ಲದೆ ಹಾಸಿಗೆಯಲ್ಲೇ ಹೇಸಿಗೆ ಮಾಡ್ಕೊಂಡಿದ್ದ ಸುದ್ದಿ ಇತ್ತು.
ಹಾ,
ನೀ ಸರಿ ಇದ್ರಲ್ಲ, ನಾನು 4 ತಿಂಗಳ ಹಿಂದೆ ಕೇಳಿದ ಸುದ್ದಿ
ಯಾರು ಹೇಳಿದ್ದು? ನಿಮ್ಮಿಂದಲೂ ಗಟ್ಟಿ ಮುಟ್ಟಾಗಿದ್ದಾಳೆ.
ಈಗಲೂ ಗಟ್ಟಿ ಮುಟ್ಟ.
ಗಟ್ಟಿ ಮುಟ್ಟು.
ಅದು ಕೆಲವು ತಳಿಯೇ ಹಾಗೆ ಮಗ. ಹೋಯ್ತು ಅಂತ ಲೆಕ್ಕ ಹಾಕು, ಬುಡಕ್ಕೇನಾದ್ರೂ ಬಿತ್ತ ಮತ್ತೆ ಚಿಗುರಿ ಆಯ್ತದು. ಒಳ್ಳೆ ತಳಿ ನಿಮ್ಮಮ್ಮ.
ನೋಡಿ, ಆ ನಾವು ಯಾವ ತಳಿಯಮ್ಮ?
ಹ್ಮ್ ಏನ? ನೀ ವಿದೇಶದ ತಳಿ.
ಹೌದಮ್ಮ.
ಎಲ್ಲ ತೋರ್ಬಿಡು. ಅಷ್ಟು ಹೌದೇ ಕೇಳ್ತೀಯ? ನಿಮ್ಮ ಅಮ್ಮ ಯಾವ ತಳಿಯೋ ಅದೇ ತಳಿ.
ಅಮ್ಮ,
ಹೆಂಗಸರು ಮಾತಾಡೋ ನಿನಗೆಂತ ಕೆಲಸವ?
ಅವ್ರು ಹೆಂಗಸದ್ರೆಲ್ಲ ನಂಗೆ ಬಾಯಿ ಬಂದಾಗ ಬೈಬೇಡಮ್ಮ.
ಬೈದ್ರೇನು?
ಮನೆ ಯಜಮಾನ ನಾನು.
ಬೀಳ್ತಾ ಇಲ್ಲೇ ಉಂಟು ನೋಡು. ನೀ ಯಜಮಾನ ಆದ್ರೆ ನಮ್ಮ ಹತ್ರ ವ್ಯವಸ್ಥೆ ಇರುವುದು. ನಿನ್ನ ಹೊಡಿ ಯಜಮಾನ್ತಿ ಬಿಟ್ಟು ಬೇರೆ ಎಲ್ಲಿ ಕೊಟ್ಟಿರುವುದು ನೆನ್ಪಿಟ್ಕೋ.
ಅದೇ ಅದೇ.
ಹಾ ಮಗ, ಏನೇ ಇರಲಿ, ಇದು ಅಮ್ಮ ಕ್ಷೇಮ ಅಂತ ಆಯ್ತು.
ಅತ್ತೆ, ಹಾ, ಅಮ್ಮ ಕ್ಷೇಮವಾಗಿದ್ದಾರೆ.
ರಾಧಾ, ರಾಧಾ,
ಅತ್ತೆ, ಯಾಕೆ, ಏನಾಯ್ತು ನಿಮ್ಗೆ?
ನಿಮ್ಮ ಅಪ್ಪ ಹೇಗಿದ್ದ ಮಗ?
ಅಪ್ಪಯ್ಯ, ನೀವ್ ಯಾಕೆ ಉಳಿದಿದ್ದು ಹಾಗೆ ಮಾಡೋದು?
ನಿಮ್ಮ ಅಪ್ಪ ನೆನೆಸ್ಕೊಂಡ್ರೆ ಹಾಗೆ ಆಗುವುದು ಅದು.
ಹಾಗಾಗೋದಾ?
ಹೌದು ಮಗ.
ಹಾ
ಅಂದ್ರೆ ನಿಮ್ಮ ಅಪ್ಪ ಬಹಳ ಒಳ್ಳೆ ಮನುಷ್ಯ ಮಗ.
ಹಾ
ನೆಂಟರಿಷ್ಟರು ಎಷ್ಟೇ ಇದ್ರು ಸಹ ನಾವು ಎಲ್ಲರ ಮನೆಗೂ ಹೋಗುದಿಲ್ಲ ಆಗಿತ್ತು.
ಹಾ ಹಾ
ಹೋದ್ರೆ ಒಂದ್ ದಿವಸ ತಪ್ಪಿದ್ರೆ 2 ದಿವಸ ಉಳ್ಕೊಳ್ಳುವುದು.
ಹಾ ಹಾ
ಅದೇ ನಮ್ಮ ಮನೆಗೆ ಬಂದ್ರೆ ತಿಂಗಳ ಕಟ್ಟಲೆ ಆದ್ರೂ ಹೋಗುವುದೇ ಇಲ್ಲ.
ಹೋಗುದಿಲ್ಲ.
ಅಂದ್ರೆ ಅಷ್ಟೊಂದು ಆತ್ಮೀಯತೆ ಅನುಭವ ಅವನಿಗೂ.
ಹೌದಾ?
ಹೌದಪ್ಪ, ನಮ್ಮ ಮನೆಗೆ ಬಂದ್ರೆ ನನ್ನ ಬಿಟ್ಟು ಅರೆ ಕ್ಷಣ ಇರುವುದಿಲ್ಲ ಆಗಿತ್ತು.
ಹಾ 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 ಅಲ್ಲಿ ಬರ್ತಾರೆ.
ನಾನು ಮನೆಯಿಂದ ಹೊರಗೆ ಹೋಗ್ಲಿ, ನನ್ನ ಒಟ್ಟಿಗೆ ಬರ್ತಾ. ನಾ ಅಡುಗೆ ಮನೆಗೆ ಹೋಗ್ಲಿ, ನನ್ನ ಒಟ್ಟಿಗೆ ಬರ್ತಾ.
ಹಾ, ಅಲ್ಲಿಗೆ ಬರ್ತಾರೆ.
ಒಂದ್ ದಿವಸ ಸ್ನಾನಕ್ಕಂತ ಬಚ್ಚಲಿ ಮನೆಗೆ ಹೋಗಿದ್ದೆ, ನಿಮ್ಮ ಅಪ್ಪ ಬಂದೇ ಬಿಟ್ಟ.
ಅಲ್ಲಿಗೆ ಬಂದ್ರ? ಬಂದ್ರ?
ನಾ ಬಿಡ್ತನ, ಎಳತ್ತು ಬಾಗಿಲು ಹಾಕೊಂಡು.
ಆ? ಅಯ್ಯೋ, ಅಪ್ಪಯ್ಯನ ಎಳೆದು
ನಾ ಹಾಗೆ ಹೇಳಿದ್ನ?
ಎಳೆದು
ನನ್ನ ಬಾಯಲ್ಲಿ ಅಪ್ಪ ಹೇಳೋ ಶಬ್ದ ಬಂದಿತ್ತ?
ಬರ್ಲಿಲ್ಲ.
ಎಳತ್ತು ಬಾಗಿಲು ಹಾಕೊಂಡೆ.
ಬಾಗಿಲು ಹಾಕೊಂಡಿದ್ದು ಯಾಕೆ?
ಯಾಕೆ ಬಾಗಿಲನ್ನ ಎಳೆದು ಹಾಕೊಂಡೆ? ನಮ್ಮನೆ ಬಾಗಿಲು ಎಳೆದೇ ಇದ್ರೆ ಬರುವುದಿಲ್ಲ ಮಗ ಅದು.
ಹೌದಾ?
ಅದು ಮಾವಿನ ಹಲಿಗೆ ಮಳೆಗಾಲದಲ್ಲಿ ಬೀಗ್ತದೆ ಸುಡುಗಾಟು ಹಾಗೆ.
ಹಾ,
ಅಮ್ಮ, ನಂಗೆ ಇವತ್ತೊಂದು ಸತ್ಯ ಗೊತ್ತಾಯ್ತಮ್ಮ.
ವಾ, ಎಂತದ್ದು
ನಮ್ಮ ಅಪ್ಪಯ್ಯ ಮನೆ ಬಿಟ್ಟು ಗಟ್ಟಕ್ಕೆ ಹೋದದ್ದು ಯಾಕಂತ ನಂಗೆ ಇವತ್ತು ಗೊತ್ತಾಯ್ತು.
ಅಂದ್ರೆ ಇವಳಪ್ಪ ನಮ್ಮ ಮನೆ ಬಂದದ್ದಕ್ಕೆ
ನಮ್ಮ ಮನೆ ಬಂದಲ್ಲ, ಅವರು ಆಚೆ ಹೋದ್ರು.
ಯಾಕೋ
ಅಂದ್ರೆ ಧೈರ್ಯಕ್ಕೊಂದ್ ಮನೇಲಿ ಜನ ಇದ್ರಲ್ಲ.
ಹಾಗೆ ಹೇಳುವ ಅಪರ್ಥ ಆಗ್ತದೆ ಇಲ್ದಿದ್ರೆ.
ಹಾ,
ಹಾ, ಗಂಡಸಾಗಿ ಧೈರ್ಯಕ್ಕೊಬ್ರು ಇರುವಾಗ ಅವ್ರ ರೀತಿ ಏನು ಮಾಡುವುದು?
ಹೌದಮ್ಮ.
ಆಗಾಗ ಹೊತ್ತು ಬಿಟ್ಟರೆ ಬೇರೆ ಎಂಥದ್ದಕ್ಕೆಲ್ಲ ಗೊತ್ತಾಯ್ತಲ್ಲ.
ಅಮ್ಮ, ಜೋರ್ ಮಾಡ್ಬೇಡಮ್ಮ, ಮನೆ ಯಜಮಾನ ನಾನು.
ಹೆಂಗಸರು ಮಾತಾಡುವಾಗ ಬಂದ ಇಲ್ಲೇ ಉಂಟು ನೋಡು. ಅವನು ಯಾವಾಗಲೂ ಇದ್ದದ್ದೇ ಮಗ. ಇರ್ಲಿ ಬಿಡು, ಎಲ್ಲ ಕ್ಷೇಮ ಅಂತ ಆಯ್ತು.
ಅತ್ತೆ ನೀವ್ ಹೇಗಿದ್ದೀರಾ?
ಹಾ, ಹೀಗಿದೆ ನೋಡೋದ ಅದು ಹಾಗೆ ಮರೆ.
ಈಗ ಉಪ್ಪಿನಾಗ ಉಂಟಲ್ಲ.
7 ದಿವಸ ಆಯ್ತು ಮಗ ಉಪ್ಪು ಉಂಡೆ ಉಂಟು ಅಂತ ಕಥೆಯನ್ನು.
ಹೌದಾ?
ಇರ್ಲಿ, ನೀ ಬಂದು ಎಲ್ಲ ಬಹಳ ಸಂತೋಷ ಆಯ್ತು.
ಹಾ, ಒಂದು ಮಾತು, ಮಾವಿನ ಮಡಿ ಉಪ್ಪಿನಕಾಯಿ ಉಂಟಾ ಅತ್ತೆ?
ಹಾ, ಮಾವಿನ ಮಡಿ ಉಪ್ಪಿನಕಾಯಿ ನೀವು ಮಾಡ್ಲಿಲ್ವ ಈ ಸರ್ತಿ?
ಹೌದು, ನಾವು ಮಾಡ್ಲಿಲ್ಲ, ಮೀನಿಯೇ ಸಿಗ್ಲಿಲ್ಲ ನಮ್ಗೆ.
ನೀವು ಅಡ್ಡಿಲ್ಲ, ಯಾರು ನೆಂಟರ ಮನೆಗೆ ಹೋದ್ರು ಉಂಡು ಹೋದನು ಕೊಂಡು ಹೋದನು ಅಂದಾಗೆ.
ಅಲ್ಲ,
ನಮ್ಮನಲ್ಲಿ ಅಪ್ಪನ ಮಡಿ ಮರವೇ ಉಂಟು, ಕೊಯ್ಯೂರು ಯಾರು ಇಲ್ಲ ಮಗ.
ಹಾ,
ಈ ಸತ್ತವರ ಹತ್ರ ಹೋಗಿ ನಾಲ್ಕು ಮಿಡಿ ಮುರ್ಕೊಂಡು ಬಾ ಅಂತ ಹೇಳಿದ್ರೆ ಮನೆಯಿಂದ ಹೊರಗೆ ಬೀಳುವುದಿಲ್ಲ ಇವ.
ಪಾಪ.
ಅಮ್ಮ, ಮಾಯಿ ಮರ ತುಂಬಾ ಚಗುಳಿ ರಾಶಿ ಅಮ್ಮ, ಯಾರು ಹತ್ತಿದ್ರು?
ಹಾ, ಜವಳಿ ರಾಶಿ, ಅಲ್ಲಿ ಜವಳಿ ಆಗೋದ್ಕಿಂತ ನಮ್ಮನೆ ಜಗಲಿ ಮೇಲೆ ಚೌಡಿ ಆಗಿದ್ರೆ ನೀವು ಹೊರಗೆ ಹೋಗ್ತಿದ್ದ.
ಚೌಳಿ.
ಇರ್ಲಿ ಮಗ, ಮತ್ತು ಬಂದೆಲ್ಲ ಒಳಗೆ ಯಾಕಿದ್ದೆ?
ಹಾ, ಹೌದು
ಹೊರಗಡೆ ತೊಳಗೆ ಬಾ, ಒಳಗೆ ಬಾ.
ಅತ್ತೆ, ನಾನು ಬಂದು ಕೆಲವು ಸಮಯ ಕಳೆದು ಹೋಯಿತು.
ಹಾ ಹಾ.
ಆದ್ರೆ ನನ್ನ ಮುದ್ದಿನ ತಂಗಿ ಚಂದ್ರಾವಳಿ ಕಾಣ್ತಾ ಇಲ್ವಲ್ಲ ಇಲ್ಲಿ?
ಅವಳ ಕತೆ ಏನ್ ಹೇಳಿ ಮಗ, ಏನೂ ಆಗಿಲ್ಲ.
ಏನದು?
ಯಾವಾಗಲೂ ನಿನ್ನದ್ದೇ ಧ್ಯಾನ, ಅಕ್ಕ ರಾಧೆ ಅಕ್ಕ ರಾಧೆ ಅಂತ ಕಾಣಿಸೋರ್ತೆ ಇತ್ತು.
ಹೌದಾ? ಸೌರದ
ಅಲ್ಲ,
ಎರಡು.
ಯಾವ ಸೌರದ?
ಇದು ಅದೇ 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 ಅವಳು ಕರೀತೆ, ಇಲ್ಲೇ ನಿಂತ್ಕೊ ಮಗ.
ಕನವರಿಸು. ಆಗ್ಲಿ ಆಗ್ಲಿ ಆಗ್ಲಿ.
ಚಂದ್ರು ಬಾರೇ. ಬಾ ಬಾ ಬಾ. ಎಂತಾಯ್ತ ಇವಂಗ? ಕರ್ದದ್ ನಾನಲ್ವ ಅವಳನ್ನ?
ಹೌದಮ್ಮ.
ನೀ ಯಾಕೆ ಮೇಲೆ ಬಂದ್ರಾಗ ಮಾಡ್ತೆ?
ಹಾಗಲ್ಲಮ್ಮ, ನೋಡ್ದ್ಯಾ, ನಮ್ಮಲ್ಲಿ ಚಿನ್ನದ ಕೊಡಪಾನ ಉಂಟು, ತಾಮ್ರದ ಕೊಡಪಾನ ಉಂಟು, ಬೆಳ್ಳಿದುಂಟು.
ಹಾ ಹಾ, ಹೌದು, ಉಂಟು ಉಂಟು.
ಇವ್ರು ನೋಡಿ ಹೊಟ್ಟೆ ಕೊಡಪಾನ ಹಿಡ್ಕೊಂಡು ಬಂದಿದ್ದಲ್ಲ, ಯಾರು ಮರ್ಯಾದೆ ತೆಗಿಲಿಕ್ಕೆ?
ಇಲ್ಲಿ ಯಜಮಾನ ಯಾರು?
ನಾನೇ.
ಈ ಎಟ್ಟೆ ಯಜಮಾನಿಕೆಗೆ ಹೊಟ್ಟೆ ಕೊಡ್ಪಾನ ಸಾಕು ಅಂತ ಮಾತಾಡಿ.
ನಾನೇನು ಮಾಡುದು?
ಇಲ್ಲ ಇಲ್ಲ, ನಾಳೆ ಅವ್ರ ಹತ್ರ ವಹಿಸ್ಕೊಂಡ್ರೆ ಆಯ್ತು. ನಾವು ಇಲ್ವರ ಕರ್ತದ್ ನಾನು ತಡ್ದೆ, ಮೂರು ಗೆರೆ ಹಾಕ್ದೆ.
ನಿಮ್ದು ಕೊಡಪಾನ. ಹೌದಮ್ಮ.
ಯಾಕ?
ರೇಖೆ ಅಮ್ಮ.
ರೇಖೆ ಎಂತ ರೇಖೆ ಮಗ?
ಇದು ಹಿಂದೂ ಒಬ್ರು ಹಾಕಿದ್ರಮ್ಮ.
ಯಾರು?
ಪೇತ್ರಿಯಲ್ಲಿ ರಾಮನ್ ತಮ್ಮ ಉಸ್ಮಾನ್.
ಪೇತ್ರಿಯಲ್ ರಾಮನ್
ಉಸ್ಮಾನ್ ರೇಖೆ.
ರಾಮನ್ ತಮ್ಮ ಉಸ್ಮಾನ್ನ. ಹನುಮಂತನ ಭಕ್ತರಿದ್ರನ್ನ ಹೊಡೆದು ಕೊಂತ್ರೀಗ. ಎಲ್ಲಿಯ ರಾಮ, ಎಲ್ಲಿಯ ಉಸ್ಮಾನ್? ರಹೀಮನ್ ತಮ್ಮ ಉಸ್ಮಾನ್ ಹೇಳು, ರಾಮನ್ ತಮ್ಮ ಉಸ್ಮಾನ್ ಹೇಳ್ಬೇಡ. ಲಕ್ಷ್ಮಣ,
ಲಕ್ಷ್ಮಣ್.
ಯಾರು?
ಲಕ್ಷ್ಮಣ, ಅದೇ ಅದೇ ಹೌದಾ?
ಲಕ್ಷ್ಮಣ.
ಅದು ಯಾವ್ದು ಗೊತ್ತಾಯ್ತು ನಿನಗೆ? ಇದು ಅದು ಪೇತ್ರಿ ಅಲ್ಲ, ಅದು ತೃಪ್ತಿ ತೃಪ್ತಿ.
ಅದು ಪೇತ್ರಿ. 3 3 3.
ತೃಪ್ತಿ. ಅದೇ ಅದೇ ಇರ್ಲಿ. ಅವನ್ ತಮ್ಮ ಲಕ್ಷ್ಮಣ ಅವತ್ತು ರೇಖೆ ಹಾಕಿದ್ದ.
ಹೌದಮ್ಮ, ಹೌದಮ್ಮ.
ನಾವು ಕತೆ ಕೇಳಿದ್ದೇವೆ ಮಗ. ಅವ ಹಾಕಿದ ರೇಖೆಗೆ ರಾವಣ ಸನ್ಯಾಸಿಯು ದಾಟ್ಲಿಕ್ಕಾಗಿಲ್ಲ ಅಂತ ನಾವು ಕತೆ ಕೇಳಿದ್ದೇವೆ. ಈ ಚಂದ್ರಗೋಪನ ರೇಖೆಗೆ ಇರುವೆಯೂ ಆಚೆಗೆ ಹೋಗ್ತದೆ. ಆಯ್ತು.
ಅತ್ತೆ, ಯಾಕತ್ತೆ ನನ್ನನ್ನು ಕರೆದ್ರಿ?
ವಾ, ಅಯ್ಯೋ ಮಗ, ಯಾರು ಬಂದ್ರು?
ಅದೇ ಗಂಜಿ ಮಡಿಕೆ ಒಲೆ ಮೇಲೆ ಇಟ್ಟಿದ್ದೆ, ನೀರಿರ್ಲಿಲ್ಲ, ಬೆಂಕಿ ಮಾಡಿದ್ದೆ.
ಹಾ ಹಾ, ಹೌದಾ? ಆಯ್ತು, ಇವತ್ತು ಬಂದಿ ಉಂಡಾಗ ಆಯ್ತು.
ಇಲ್ಲ, ಮಡಕೆ ಉಂಟು, ಅಕ್ಕಿ ತೊಳೆಯಲಿಕ್ಕೆ ಹಾಗೆ ನೀರಿಗೆ ಹೋಗ್ಬೇಕು.
ಹಾ, ಆಗ ಅಡ್ಡಿಲ್ಲಪ್ಪ, ನೀನು ಆಮೇಲೆ ತರ್ಬೋದು.
ಹಾ ಅಕ್ಕ.
ಯಾರು ಬಂದ್ರು ನೋಡೆ.
ನಾಗವಲ್ಲಿಯು ಚಕ್ಕನ ಪದವಿ ಬೇಗರಿಯರ ಗಿರಿ ಹರತಿದಳಾಗಿ ಅಕ್ಕ ಅಕ್ಕ ಅಮ್ಮ ಅಮ್ಮ.
ಅಮ್ಮ.
ನನಗ್ ಬಂದ, ನನಗ್ ಬಂದ, ಅಯ್ಯಯ್ಯೋ.
ಐಸ್ ಐಸ್ ಐಸ್. ಅಕ್ಕ, ಅಮ್ಮ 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 ಅಮ್ಮ.
ನೀನ್ ಕೊಂದೆ ಬಾ. ಪಾಪಿ ಮಗನೇ.
ಅಕ್ಕ,
ಒಳ್ಳೆ ಮೂಳಿ ಮೂಳಿ ಮಾಡ್ತಾ ಮೂಳಿ ಮೂಳಿ ಮಾಡಿ ಮಾಡಿ ಸಾಯ್ತಾವ.
ಅಮ್ಮ. ಅಮ್ಮ.
ಏನಾಯ್ತು ನಿಮಗೆ?
ನಿಮ್ಮ ಒಪ್ಪಿಗೊತ್ತಲು ಒಳ್ಳೆ ನಿಲ್ಲಿಸಿ ಮಗ.
ಏನು ನಿಮ್ಮ ಅಕ್ಕ ಬಂದಿದ್ದಾಳಂತ ಅಪ್ಪಿರುವುದಲ್ವಾ?
ನೀವು ಒಪ್ಕೊಂಡ್ರೆ ಅಂತೇಳಿ ಆ ಪಾಪ ನನ್ನನ್ನು ಒಪ್ಕೊಂಡು ಸಾಯ್ತ ಮಗ.
ಏನಾಯ್ತು ಅಪ್ಪಿ?
ಒಪ್ಕೊಂಡು ಮಾತ್ರ ಬುರುಮ್ಮನೆ ಬಿದ್ದೇ ಬಿಟ್ನೆ.
ನಿಮಗೆ ನಿಂತ್ಕೊಳ್ಳಿಕ್ಕೆ ಬಲ ಇಲ್ಲ.
ನನಗೆ ಸೊಂಟೇ ಹೋಯ್ತು ಮಗ.
ಆ
ಅವನು ಸಾಯಲಿಕ್ಕೆ ಅವನ ಅಪ್ಪ ಇನ್ನು ಈ ರೀತಿ ಬಿದ್ದುತ್ತಿಲ್ಲ ಮಗ.
ಅಕ್ಕ ಬಾ, ಹೀಗೆ ಬಾ.
ತಂಗಿ ಬಂದೆ.
ಸಂತೋಷವಾಯಿತು.
ಹಾ
ಮೊನ್ನೆ ದಿವಸ ನಾನು ನಂದಗೋಕುಲಕ್ಕೆ ಬಂದಾಗ ನಿನ್ನನ್ನು ಕಾಣುವಂತಹ ಅಪೇಕ್ಷೆ ಇದ್ದರೂ ಏನೆಲ್ಲ ಪ್ರಕರಣಗಳೇ ಆಗಿ ಹೋಯಿತು.
ಹಾ
ಹಾಗಾಗಿ ನಿನ್ನನ್ನು ಮಾತಾಡಿಸುವುದಕ್ಕಾಗಲಿಲ್ಲ.
ಹಾ
ನಿನ್ನನ್ನು ಕಾಣಿಸಿ ನಿನ್ನನ್ನು ಮಾತಾಡಬೇಕು ಅಂತ ನಿನ್ನನ್ನು ಕರೆಸಿಕೊಂಡೆ.
ಹೌದಾ?
ಆದ್ರೆ ಒಂದೇ, ಒಬ್ಬಳೇ ಬಂದೆ ಏನೇ?
ಹಾ
ನೀನು ಎಲ್ಲಿಗಾದ್ರೂ ಬರುವಾಗ ಹೊರಡುವಾಗ ನಿನ್ನ ಬೆನ್ನ ಹಿಂದೆ ನಾಲ್ಕಾರು ಜನರೆಲ್ಲರೂ ಇರ್ತಾರೆ ಅಂತ ನೀನು ಒಬ್ಬಳೇ ಬಂದೆಯಾ?
ಹಾ ಹಾ ಒಬ್ಬಳೇ ಬಂದೆ.
ಏನೇ ಇರಲಿ, ಆ ನಾನೊಂದು ಬ್ರಾಹ್ಮಣರನ್ನು ಕಳಿಸಿಕೊಟ್ಟಿದ್ದೆ.
ಹಾ ಹಾ ಒಂದು ವಿಷಯ ಹೇಳಿದ್ರು.
ಆ ಬ್ರಾಹ್ಮಣರು ಬಂದ್ರ? ಹೇಳಿದರು ತಾನೆ?
ಹೌದು.
ಯಾರನ್ನು ಕೇಳಿ ಯಾರ ಹತ್ರನವರಲ್ಲಿ ಕಳಿಸಿಕೊಟ್ಟೆ, ಯಾವ ಭಕ್ತನನ್ನು ಕಳಿಸಿಕೊಟ್ಟೆ ಹೇಳು.
ಅಯ್ಯ
ಅವನು ಸಾಯಲಿ ಅವ.
ಎತ್ತಿ ಅವರನ್ನ.
ಅಲ್ಲ, ಅವನು ತುಳಿಬೇಕನ್ನುವಾಗಲೇ ಮುಂದೋಗಿ ಸಾಯ್ತಾವ.
ಅಯ್ಯೋ,
ಅಯ್ಯಪ್ಪ, ಏನ ಪಾಪಿ ಎಂತಂದ ನೀನು?
ಯಾವ ಭಕ್ತನ ಕಳಿಸ್ಕೊಟ್ಟೆ?
ಮುಸುಡು ಹೊಡೆದು ಬಿಡುವೆ.
ಯಾಕಮ್ಮ?
ನೀನು ಯಾರಿಗೆ ಬೈದ್ರು ನಾ ಸಹಿಸ್ಕೊಳ್ಳುತ್ತೆ. ಬ್ರಾಹ್ಮಣರಿಗೆ ಬಟ್ಟೆ ಇಟ್ಟ ಹೇಳ್ಬೇಡ, ಗೊತ್ತಾಯ್ತಲ್ಲ?
ಯಾಕಮ್ಮ?
ಮಾತಾಡ್ತಾ ಅವ್ರು ಯಾರಿಗೇನು ಗೊತ್ತ ನಿನಗೆ?
ಯಾರು?
ಆ ಬಟ್ಟೆ ಹೇಳ್ತಿಯಲ್ಲ, ಆ ಬಟ್ಟೆ ನಮ್ಮಲ್ಲಿ ಬರ್ದೇ ಇದ್ರೆ ನೀ ಹುಡ್ತಿದ್ಯಾ?
ಅಲ್ಲ, ನಮ್ಮಲ್ಲಿ ಬಂದದ್ದು ರಮೇಶ್ ಭಟ್.
ರಮೇಶ್ ಭಟ್ರು ಅವರೇ. ಹಾ, ಹೇಗೆ ಹುಟ್ಟಿವ?
ಅಮ್ಮ, ನಾ ಬಟ್ಟೆ ಬಂದ್ರ ಮೇಲೆ ಹುಟ್ಟಿದ್ದ.
ಅಲ್ಲ, ರಮೇಶ್ ಭಟ್ ಬಂದ ಮೇಲೆ ಹುಟ್ಟಿದ್ದು.
ಮೊದಲೇ ಗೊತ್ತಿದ್ರೆ ಒಂದು ಜನಿವಾರ ಆದ್ರೂ ಹಾಕತ್ತಿದ್ದೆ.
ನಿನ್ನ ಕರ್ಮ ಎಂತ ಮಾತಾಡ್ಸಾಯ್ತೆ ಮಾರಾಯ.
ನೀನು ಬಟ್ಟೆ ಬಂದು ಬಂದ.
ಏನಾಡ್ತೀರಿ ನೀವು?
ಅದು ವ್ಯವಸ್ಥೆ ಉಂಟು, ಹಾಗಲ್ಲ ಅದು ಮಗ. ನಿಮ್ಮ ಅಪ್ಪನ ಮದುವೆ ಆಗಿ ಅದೆಷ್ಟೋ ವರ್ಷ ಆದರೂ ಸಂತಾನವೇ ಆಗಲಿಲ್ಲ ಮಗ. ದಿವಸ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೆ. ಒಂದ್ ದಿವಸ ಪುಣ್ಯಾತ್ಮ ರಮೇಶ್ ಭಟ್ರು ದಾರಿಯಲ್ಲಿ ಹೋಗುವವರು ನಮ್ಮ ಮನೆಗೆ ಬಂದರು. ಸುಬ್ಬುಲಕ್ಷ್ಮಿ ಯಾಕೆ ಅಳ್ತಾ ಇದ್ದೆ ಅಂತ ಹೇಳಿದ್ರು. ನಿಮ್ಮ ಅಪ್ಪನಿಗೂ ಸರಿ ಹೆಸರು ಗೊತ್ತಿಲ್ಲ, ಅವ್ರಿಗೆ ಸರಿ ಗೊತ್ತುಂಟು ಮಗ.
ಅಲ್ಲ, ಅದಕ್ಕಿಂತ ಯಾರು ಕರೆದು ನೀವು ಹೇಳ್ತೀರಿ?
ಅಲ್ಲ, ನಾನು ಅದನ್ನು ವಿಶ್ವಾಸ.
ಯಾವ ಹೆಸರಲ್ಲಿ ಬಂದು ಅಂತ ಹೇಳ್ತೀರಿ ನಾನು?
ನಮ್ಮನ್ನು ಬಾಗಿಲು ಯಾರು ಹೂ ಹೇಳುದು. ಹಾಗೆ ನೋಡಿ ಸ್ವಾಮಿ, ಇವ್ರ ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಸಂತಾನ ಆಗ್ಲಿಲ್ಲ ಅಂತ ಹೇಳಿದೆ. ಆಗ ಪುಣ್ಯಾತ್ಮರು ನಿನ್ ಜಾತಕ ಕೊಡು ಅಂತ ಹೇಳಿದ್ರು. ಜಾತಕ ನೋಡ್ಕೊಂಡು ಹೇಳಿದ್ರು, ಅಯ್ಯೋ ಬಹಳ ದೋಷ ಉಂಟು ಮರೈತಿ, ಹಾಗೆಲ್ಲ ಮಕ್ಕಳ ಸಾಧ್ಯತೆ ಕಡಿಮೆ ಉಂಟು, ಆಗುದೇ ಇಲ್ಲ ಅಂತಲ್ಲ. ಹಾಗೆ ನಾನು ಹೇಳ್ದೆಲ್ಲ ನೀ ಮಾಡಿದ್ರೆ ನಾನೇ ಮುಂದೆ ನಿಂತು ಮಾಡಿಸ್ಕೊಡ್ತೆ ಎಲ್ಲನೂ, ಶಾಂತಿ ಎಲ್ಲ ಮಾಡಿಸ್ಕೊಡ್ತೆ, ಮಕ್ಕಳಾಗ್ತದೆ ಅಂತ ಹೇಳಿದ್ರು.
ಗ್ರಾಚಾರ ಶಾಂತಿ ಹಾ,
ಅವ್ರು ಹೇಳಿದ್ದನ್ನು ಮಾಡಿ ಒಂದೇ ವರ್ಷದೊಳಗೆ ನೀವು ಉಟ್ಕೊಂಡ.
ಓ ಹಾಗೆ.
ಮತ್ತೆ ಮಕ್ಕಳು ಬರೆದ ನೀನು ಕೂತದ ವಿಷಯವೇ ಇಲ್ಲ.
ಅದಕ್ಕಿಂತ ಬ್ರಾಹ್ಮಣರು ಬಂದರು, ಅವರಲ್ಲಿ ನನ್ನಂತಹ ಕೆಲಸವಾಗಬೇಕೆಂದು ಮಾಡಿಸಿದೆ.
ಹಾ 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 ಎಲ್ಲಿ ಹೋಗ್ತದ್ಯಾ?
ಮತ್ತೆ ಬ್ರಾಹ್ಮಣರು ಕೊಟ್ಟರೆ ಎಲ್ಲೋ ಹೋಗುತ್ತದೆ
ಬ್ರಾಹ್ಮಣರ ಮನೆಗೆ ಹೋಗ್ತದೆ.
ಹೋಗಿಲ್ಲ.
ಹಾಗಂತ
ಅದು ನೀನಂತಲ್ಲ ಮಗ, ಬಹಳ ಜನ ಇದ್ದಾರೆ ಬ್ರಾಹ್ಮಣರಲ್ಲಿ ಕಾರ್ಯ ಮಾಡಿಸ್ಕೊಳ್ಳುವುದು. ಅವ್ರು ಹೋದ್ಮೇಲೆ ಹಿಂದಿಂದ ಹೇಳು, ಬ್ರಾಹ್ಮಣರಿಗೆ ಎಷ್ಟು ಕೊಟ್ಟಿದ್ದೇವೆ, ಇಷ್ಟು ಕೊಟ್ಟಿದ್ದೇವೆ, ಅಷ್ಟು ತಕೊಂಡು ಹೋದ್ರು, ಇಷ್ಟು ತಕೊಂಡು ಹೋದ್ರು ಅಂತ ಅಪವಾದ ಹೇಳುದು. ಬ್ರಾಹ್ಮಣರು ಮಾಡಿದ ಕೆಲಸಕ್ಕೆ ಕೊಡುವುದು ಎಂಥದ್ದು? ನೀವು ದಕ್ಷಿಣೆ ಕೊಡುವುದಾ, ವೇತನ ಕೊಡುವುದು ಎಂಥದ್ದು?
ಯಾವುದು ದಕ್ಷಿಣ ಕೊಡುದು?
ಅಲ್ಲ, ನಾವು ಮಾಡಿದ ಪಾಪವನ್ನು ಅವ್ರ ಕೈ ಮೇಲೆ ಇಡುವುದು.
ಮತ್ತೆ
ನೋಡು, ವಿಚಾರ ಮಾಡು. ನಾವು ಮಾಡಿದ ಪಾಪವನ್ನು ಕೈಯಲ್ಲಿ ಹಿಡ್ಕೊಂಡ್ರು ಅವ್ರು ನಮಗೆ ಹೇಳುವುದೇನು?
ಏನು?
ನಿನಗೂ ನಿನ್ನ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಹೇಳ್ತಾರೆ ಬಿಟ್ರೆ ಕೆಟ್ಟದ್ದು ಬಯಸುವುದಿಲ್ಲ. ಅದಕ್ಕೆ ಹೇಳುವುದು.
ನೀವು ಬಹಳ ಮಾತಾಡಿದ್ರಲ್ಲ ಅವ್ರ ಹತ್ರ ಎಲ್ಲ.
ಅಯ್ಯೋ, ನಾನೇ ಕೆಲಸ ನಂಗೆ ಯಾವ ವಿಷಯ ಹಾಗೆ ಹಾಗಾಗಿ ಬ್ರಾಹ್ಮಣರಿಗೆಲ್ಲ ಬೈಬಾರ್ದು ಮಗ.
ಆಯ್ತಪ್ಪ, ಆಯ್ತಪ್ಪ.
ಹಾ, ಗೊತ್ತಾಯ್ತಾ?
ನಾನು ಹೆಚ್ಚು ಕೊಡ್ಲಿಲ್ಲ.
ಹಾ,
ಒಂದು ಡಬ್ಬಿ ಎಣ್ಣೆ, ಒಂದು 25 ತೆಂಗಿನಕಾಯಿ, ಒಂದು ಪುಡಿ ಅಕ್ಕಿ ಅಷ್ಟೇ.
ನೀ ಅಷ್ಟೇ ಕೊಟ್ಟೆ, ನಾನಿದ್ರೆ ಮತ್ತೆ ಹೆಚ್ಚು ಕೊಡ್ತಿದ್ದೆ, ಮತ್ತೆ ದೊಡ್ಡ ವಿಷಯ ಅಂತ ಇಲ್ಲ.
ಹಾ ಅಷ್ಟೇ. ಆಗಲಿ ಅಕ್ಕ, ಸಂತೋಷವಾಯಿತು. ಬಾ ಬಾ ಬಾ, ಒಳಗೋಗೋಣ ಬಾ.
ಒಳಗೆ ಬರುವುದೇ ಸಾಧ್ಯವೇ ಇಲ್ಲ.
ಹೌದು. ಹಾ
ನೀನು ಹೇಳಿದ ಅಕ್ಷರ ಉಟ್ಟ ಸೀರೆಯನ್ನೇ ಬಂದವಳು ನಾನು.
ಸರಿ.
ನಾನು ಇಲ್ಲಿಗೆ ಬರುವಾಗ ನನ್ನ ಗಂಡ ಮನೆಯಲ್ಲಿ ಇಲ್ಲವಾಗಿತ್ತು. ಒಂದು ವೇಳೆ ನಾನು ಮನೆಯಲ್ಲಿ ಇಲ್ಲದಿರುವುದು ನೋಡಿದ್ರೆ ಸಿಟ್ಟುಗೊಂಡು ನನಗೆ ಬೈತಾರೆ, ಹೊಡೆಯುತ್ತಾರೆ, ಹೆಚ್ಚಿನ ಮನೆಯಿಂದ ಹೊರ ಹಾಕ್ತಾರೆ. ಹಾಗಾಗಿ ತೆರಳಲೇಬೇಕು ನನ್ನ ಮನೆಗೆ.
ಏನೇ ಇದು, ತಂಗಿಯ ಮನೆಗೆ ಬಂದಿರುವಂತ ಅಕ್ಕ ನೀನು. ನಾವು ಸಾಮಾನ್ಯವಾಗಿ ನೆಂಟರ ಮನೆಗೆ ಹೋದ್ರೆ ಒಂದು 4 ದಿವಸ ಇದ್ದು ಬರ್ತೇವೆ.
ಹಾ,
ತಂಗಿ ಮನೆಗೆ ಬಂದಂತ ಅಕ್ಕ ಒಂದು ತಿಂಗಳಾದ್ರೂ ಉಳಿಬೇಕೇನು?
ಇನ್ನೊಂದಿನ ಬರ್ತೀನಿ ಉಳಿದಕ್ಕಾಗಿ.
ಅತ್ತೆ ನೋಡಿ ಅತ್ತೆ,
ಎಂತ ಎಂತ
ಅವರನ್ನು ಹೇಳಿದ
ಎಂತ ಐತೆ ನಿಂದು?
ಅತ್ತೆ, ಅಕ್ಕ ಅಕ್ಕ ಮನೆಗೆ ಹೋಗ್ತಾಳಂತೆ.
ಇಲ್ಲ ಮನೆ
ಹಾ
ಹೌದು ಅತ್ತೆ.
ಎಂತದ್ದೇ ಅದು?
ಈಗ ಬಂದವಳು
ಇನ್ನು ಮನೆ ಜಗಲಿ ಒಳಗೆ ಸರಿ ಬರ್ಲಿಲ್ಲ, ಈಗ ಮನೆಗೆ ಹೋಗ್ತೇ ಅಂದ್ರೆ ಹೆಸರು ಗುತ್ತಿ ಕಂಡುಕೊಂಡೆ ಕೂತಿದ್ಯಾ?
ಹಾಗೇನಿಲ್ಲ ಅತ್ತೆ, ನಾನು ಗಂಡಿಗೆ ಹೇಳಿ ಬರ್ಲಿಲ್ಲ ಅತ್ತೆ.
ಮತ್ತೆ
ಬೈತಾರಂತೆ, ಹೊಡಿತಾರಂತೆ.
ಬೈತಾರೆ, ಹೊಡಿತಾರೆ.
ಎಂತ ಹೆಂಗಸೆ ಹೆಂಡತಿ ಆದವಳು ಒಂದು ದಿವಸ ಮನೇಲಿಲ್ಲ ಅಂತೇಳಿ ಗಂಡ ಬೈತಾನೆ ಹೊಡಿತಾನೆ ಅಂತಾದ್ರೆ, ಅಲ್ಲ ಹೊರಗೆ ಹಾಕ್ತಾನೆ ಅಂತಾದ್ರೆ, ನನ್ನ ಯಜಮಾನ್ರು ನನ್ನ ಬಿಟ್ಟು ಎಷ್ಟು ವರ್ಷ ಆಗಬೇಕಿತ್ತು?
ಹಾ ಆದರೆ ಆದರೆ ಎಂತದಕ್ಕೆ?
ನಾನು ಬೇರೆ ನಂತರ ಮನೆಗೆ ಹೋದ್ರೆ 3 ತಿಂಗಳು ಆಗದೆ ಬರುವುದೇ ಇಲ್ಲ.
ಹಾ ಓಹೋ, ದಿನಗಳು.
3 ತಿಂಗಳು 6 ತಿಂಗಳು ಇದೆಲ್ಲ ಆಗ್ತುಂಟು.
ಹಾ
ಆದ್ರೂ ನಮ್ಮ ಯಜಮಾನ್ರು ಬೈಯುವುದಿಲ್ಲ ಅಂತ ಒಂದ್ ದಿವಸ ಮಟ್ಟಿಗೆಲ್ಲ ಬೈತು ಸುಮ್ಮನೆ ಉಳಿಯ.
ಇಲ್ಲ, ನಾನು ಹೋಗ್ಲೇಬೇಕು.
ಅತ್ತೆ, ಯಾಕಾಗಿ ಅಕ್ಕ ಹೀಗೆ ಹೇಳ್ತಾ ಇದ್ದಾರೆ?
ಓ ಯಾಕೆ ಮಗ?
ನಾವು ಒತ್ತಾಯ ಮಾಡಬಹುದು, ನಾವು ಎಷ್ಟಂದ್ರೆ ಹೆಂಗಸರಲ್ವಾ?
ಹಾ, ನಾನೆಂತ ಹೋದ್ ಮನೆ ಪ್ರತಿಷ್ಠೆಯಲ್ಲಿ ಹೆಂಗಸೆಲ್ಲ ಅಂತ ಹೇಳಿದ್ದಿಲ್ಲ.
ಹಾಗಲ್ಲ, ನಾವು ಮನೆ ಹೆಂಗಸರು, ಮನೆ ಯಜಮಾನರು ಹೇಳಬೇಡ, ನೆಂಟರಿಗೆ ಉಳಿಯುವುದು ಗೌರವ ಅಲ್ವಾ ಅದು?
ಹಾ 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 ಹಾ. ಓ, ಬರೀ ಬಾಯಲ್ಲಿ ಯಜಮಾನ ಅಂತ ಹೇಳುವುದಲ್ಲ, ಯಜಮಾನಿಕೆ ಮಾಡ್ಬೇಕವ.
ಹಾ, ಅವರು ಒಂದು ಮಾತು ಹೇಳಬೇಕು. ನಾನು ಹೇಳ್ತೇನೆ.
ಹೇಳ ಹೇಳ ಹೇಳ.